ನಿನ್ನೆ ಆ, ಇಲ್ಲಿ ಒಂದು ಆ, ಇದು ಒಬ್ಬ ಬಾಲಕೃಷ್ಣ ಶೆಟ್ಟಿ ಎಂಬವರನ್ನು ಸಾಯಿಸಿದ ಆ, ಆನೆ ಇದೇ ಕಾಡಿನಲ್ಲಿ ಬೀಡು ಬಿಟ್ಟುಕೊಂಡಿತ್ತು. ಅದನ್ನು ನಿನ್ನೆ ಸಂಜೆ ನಂತರ ನಾವು ಎಲ್ಲ ಸ್ಟ- ಸಿಬ್ಬಂದಿಯವರು ಸೇರಿ ಅದನ್ನ ಟ್ರ್ಯಾಕ್ ಮಾಡಿ ಈಗ ಕಾಪಿನ ಬಾಗಿಲಲ್ಲಿ ಅರಣ್ಯದಲ್ಲಿದೆ. ಅದನ್ನು ನಾವು ದುಬಾರೆಯಿಂದ ಇವತ್ತು ಆ, ಆನೆ ಓಡಿಸುವಂತ ಎಕ್ಸ್ಪರ್ಟ್ಗಳನ್ನು ಒಂದು ಐದು ಜನ ಒಂದು ಏ- ಈ ಇ ಟಿ ಎಫ್ ಸಿಬ್ಬಂದಿಯವರನ್ನು ಕರೆಸಿದ್ದೇವೆ. ಅವರು ಸಹ ನಮ್ಮೊಂದಿಗೆ ಈಗ ನಾವೆಲ್ಲ ಸಿಬ್ಬಂದಿಯವರು ಸೇರಿ ಒಂದು ಟೀಮ್ಗಳನ್ನು ಮಾಡಿಕೊಂಡು ಯಾವ ಥರ ಆ, ಕಾರ್ಯಾಚರಣೆ ಮಾಡ್ಬೇಕಂತ ಹೇಳ್ಕೊಂಡು ಆ, ಯ- ಯೋಚನೆ ಮಾಡಿಕೊಂಡು ಈಗ ರೆಡಿಯಾಗಿದ್ದೇವೆ. ಇವತ್ತು ಬೆಳಿಗ್ಗೆಯಿಂದ ನಮ್ಮ ಸಿಬ್ಬಂದಿಯವರು ಎಲ್ಲ ಸುತ್ತಮುತ್ತ ಅಬ್ಸರ್ವ್ ಮಾಡ್ಕೊಂಡಿದ್ದಾರೆ. ಒಂದೇ ಪ್ಲೇಸಲ್ಲಿ ಇದೆ. ಈಗ ಇ- ಇವತ್ತಿನಿಂದ ಸ್ಟಾರ್ಟ್ ಆಗಿದೆ. ನಾಳೆ ಬೆಳಿಗ್ಗೆ ಆರು ಗಂಟೆಯಿಂದ ನಾವು ಅದನ್ನ ಆ, ಓಡಿಸುವಂತ ಆ, ದಟ್ಟ ಕಾಡಿಗೆ ಓಡಿಸುವಂತ ಕಾರ್ಯಾಚರಣೆಯನ್ನು ಆ, ಹಮ್ಮಿಕೊಂಡಿದ್ದೇವೆ. ಮತ್ತೆ ಈ ಒಂದು ಸಂದರ್ಭದಲ್ಲಿ ಎಲ್ಲ ಸಿಬ ಇದು ಊರಿನ ಜನರು ನಮ್ಮೊಂದಿಗೆ ಸಹಕರಿಸಬೇಕು ಮತ್ತು ಆ ಒಂದು ಕಾರ್ಯಾಚರಣೆಯಲ್ಲಿ ಆ, ನಮ್ಮ ಇದು ಅಡ್ಡ ಬಂದು ಅಥವಾ ಇದು ಗುಂಪುಗಳನ್ನು ಕಟ್ಟಿಕೊಂಡು ತೊಂದರೆ ಕೊಡಬಾರ್ದು. ಎಲ್ಲರೂ ಸಹಕರಿಸಬೇಕು. ಮತ್ತೆ ನಾವು ಈ ಬಗ್ಗೆ ಆ ನಾಳಿನ ಕಾರ್ಯಾಚರಣೆ ಬಗ್ಗೆ ನಾವು ಲೋಕಲ್ ಸ್ಕೂಲ್ ಇದು ಕ್ಲೋಸ್ ಮಾಡುವ ಬಗ್ಗೆ ಆ, ಸಂಬಂಧಪಟ್ಟ ಬಿ ಒಗಳನ್ನು ಮತ್ತು ಮೆಸ್ಕಾಂ ಅಧಿಕಾರಿಗಳನ್ನು, ಆ, ಪಂಚಾಯತ್ಗಳನ್ನು ಮತ್ತೆ ಈ ಪೊಲೀಸ್ ಸಿಬ್ಬಂದಿಯವರನ್ನು ಎಲ್ಲರೂ ಕಾಂಟ್ಯಾಕ್ಟ್ ಮಾಡಿ ಸಹಕರಿಸಲಿಕ್ಕೆ ನಾವು ಎಲ್ಲ ಆ ಕಾರ್ಯ ಇದು ಆ, ವ್ಯವಸ್ಥೆ ಮಾಡ್ಕೊಂಡಿದ್ದೇವೆ. ಅದರಿಂದ ನಾಳೆಯಿಂದ ನಾವು ಆ, ಖಂಡಿತ ಅದನ್ನ ಆ, ನಮ್ಮ ಆ, ತಲುಪಿಸುವಂತ ಜಾಗಕ್ಕೆ, ಆ, ದಟ್ಟ ಅರಣ್ಯಕ್ಕೆ ಮುಟ್ಟಿಸುವಂತ ಕಾರ್ಯವನ್ನು ನಾವು ಮಾಡ್ತಾ ಇದ್ದೀವಿ. ನಾಳೆ ಒಂದು ಇಪ್ಪತ್ತೈದರಿಂದ ಮೂವತ್ತು ಜನ ಸ್ಟಾಫ್ ಸೇರ್ಕೊಂಡು ಮಾಡ್ತಾ ಇದ್ದೇವೆ. ಆ, ಎರಡು ಇದೆ, ಒಂದು ಗಂಡು ಒಂದು ಹೆಣ್ಣು. ಅಲ್ಲ, ಅದು ಆ ಪರಿಸ್ಥಿತಿ ನೋಡಿಕೊಂಡು ನಾವು ಈಗಲೇ ಹೇಳಲಿಕ್ಕೆ ಆಗ್ತಾ ಆಗುದಿಲ್ಲ. ಆ, ಯಾವ ತರ ಮಾಡ್ಬೇಕಂತ ಹೇಳ್ಕೊಂಡು ಆ ಪರಿಸ್ಥಿತಿಗೆ ಅನುಗುಣವಾಗಿ ನಾವು ಕಾರ್ಯ ಮಾಡ್ತಾ ಹೋಗ್ತೀವಿ.
ಹಲವು ವರ್ಷಗಳಿಂದ ಅರಣ್ಯ ಇಲಾಖೆ ಯಾವುದೇ
ಕಾರ್ಯಾಚರಣೆ ಅ- ಅರಣ್ಯ ಇಲಾಖೆ ನಿರಂತರವಾಗಿ ಮಾಡ್ತಾ ಇದ್ದೇವೆ. ಆ, ಎಲ್ರಿಗೂ ಗೊತ್ತಿದೆ. ಮತ್ತೆ ಆ ಆ ಇದು ಆ, ಬೆಳೆ ಹಾನಿಯಾದ ಬಗ್ಗೆ ಪರಿಹಾರ ಸ- ಸರ್ಕಾರದಿಂದ ಆ, ಪ್ರತಿ ಸಲ ಆವಾಗ ಆವಾಗ ನಾವು ನಮ್ಮ ಸಿಬ್ಬಂದಿಯವರು ಹೋಗಿ ಅದನ್ನ ಏನ್ ಬೇಕು ಆ ಅರ್ಜಿಗಳನ್ನು ತಕೊಂಡು ಜನರಿಂದ ತಕೊಂಡು ಅವರಿಗೆ ಅವರ ಅಕೌಂಟಿಗೆ ಬರುವಂತ ವ್ಯವಸ್ಥೆ ಈಗ ಆಗಿದೆ. ಆ, ಮತ್ತೆ ಆ ಇದು ಸುತ್ತಮುತ್ತ ಬೇ ಅಗತ್ಯ ಇದ್ದ ಜಾಗದಲ್ಲಿ ಆನೆ ಕಂದಕ ಇರ್ಬೋದು, ಸೋಲಾರ್ ಟೆಂಟಿಕಲ್ ಫೆನ್ಸ್ ಇರ್ಬೋದು, ಆ, ಮತ್ತೆ ಸ್ಪೆಷಲ್ ಸ್ಟ್ರಕ್ಚರ್ ಈ ಆ, ತೋಡು ಆ, ಆ, ಅಂತ ಜಾಗದಲ್ಲಿ ಆ, ಮಾ- ಮಾಡ್ತಾ ಇದ್ದೇವೆ. ಆ, ಮಾ- ಇನ್ನು ಮುಂದೆ ಸಹ ನಾ- ಸರ್ಕಾರದ ಅನು ಅನುದಾನಕ್ಕಾಗಿ ನಾವು ಬ- ಇದು ಬರೆದಿದ್ದೇವೆ. ಆ, ಮೇಲಾಧಿಕಾರಿಗಳೇ ಒಟ್ಟಿಗೂ ಸಹ ಮಾತಾಡ್ತಾ ಇದ್ದೇವೆ. ಖಂಡಿತ ಇದ್ರ ಬಗ್ಗೆ ನಾವು ಕಾರ್ಯೋನ್ಮುಖ ಆಗ್ತೇವೆ.
ಸರ್, ಈ ಆನೆಗಳು ಸಾಮಾನ್ಯವಾಗಿ ಓಡಾಟ ಮಾಡಿಕೊಂಡಿದ್ದ ಆನೆಗಳ ಅಥವಾ ಇದು ಬೇರೆ ಕಡೆಯಿಂದ ಏನಾದ್ರು ಬಂದಿದೆಯಾ? ಅದರ ಬಗ್ಗೆ.
ಸಾಮಾನ್ಯವಾಗಿ ಆನೆಗಳು ಓಡಾಡ್ತಕ್ಕಂಥ ಜಾಗನೇ ಇದು.
ಆ, ಸಾಮಾನ್ಯ ಆನೆಗಳು ಓಡಾಡ್ಕೊಂಡಿರುವ ಜಾಗ. ಆ, ಮತ್ತೆ ಅದು ಅದೇ ಓಡಾಡ್ಕೊಂಡೇ ಇದ್ದಾವೆ, ಸುತ್ತಮುತ್ತ ಓಡಾಡ್ಕೊಂಡೆ ಆ ಕಾಡಲ್ಲೇ ಇದ್ದ. ಏನೋ ಬೈ ಮಿಸ್ಟೇಕ್ ನಿನ್ನೆ ಈ ಕಡೆಗೆ ಬಂದಿದೆ. ಆ, ಅದು ಖಂಡಿತ ಅದೇ ಜಾಗಕ್ಕೆ ಹೋಗ್ತವೆ ಅಂತ ನಮ್ಗೆ ಭರವಸೆ ಇದೆ.
ಈಗ ನೀವು ಆನೆ ಓಡಿಸುವ ಕಾರ್ಯಾಚರಣೆ ಹೇಳ್ತೀರಿ, ಕಾಡಿನಲ್ಲಿ ಪ್ರಮುಖವಾಗಿ ಕಾಣಿಸುವ ಕೊರತೆ ವಾಕಿ ಟಾಕಿ ವ್ಯವಸ್ಥೆ ಇದೆ.
ಆ, ಅದು ವಾಕಿ ಟಾಕಿ ವ್ಯವಸ್ಥೆ ಸಹ ನಾವು ಮಾಡ್ಕೊಂಡಿದ್ದೇವೆ. ಈಗಲೇ ಈಗ ಎಲ್ಲ ರೆಡಿ ಇದ್ದೇವೆ ನಮ್ಮ ಹತ್ರ. ಆ, ಎಲ್ಲ ವೆಹಿಕಲ್ ಅಲ್ಲಿ ಅಲ್ಲಿ ಹೋಗುವಂತ ಸ್ಟಾಫ್ ಅಲ್ಲಿ ಎಲ್ಲ ವಾಕಿ ಟಾಕಿ ವ್ಯವಸ್ಥೆ ಸಹ ಇದೆ.